Audio Jungle. Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಒಳ ಮೀಸಲಾತಿ ಜಾರಿ ಮಾಡುವಂತೆ ಅರೆಬೆತ್ತಲೆ ಪ್ರತಿಭಟನೆಯ ಮೂಲಕ ಬೆಂಗಳೂರು ಗ್ರಾಮಾಂತರ ತಹಸೀಲ್ದಾರ್ ಅವರಿಗೆ ಮಾದಿಗ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಆಗಸ್ಟ್ ಹದಿನೈದರ ಒಳಗೆ ಒಳ ಮೀಸಲಾತಿ ಜಾರಿ ಮಾಡದೇ ಹೋದರೆ ಉಗ್ರ ಹೋರಾಟವನ್ನ ಮಾಡಲಾಗುತ್ತದೆ ಎಂದು ಕರ್ನಾಟಕ ಮಾದಿಗ ಸಂಘಟನೆಗಳ ಒಕ್ಕೂಟದ ರಾಜ್ಯ ಕಾರ್ಯದರ್ಶಿಯಾದಂತಹ ಗುಳ್ಳಳ್ಳಿ ರಾಜಣ್ಣ ಅವರು ಹೇಳಿದ್ದಾರೆ. ಆಗಸ್ಟ್ ಹದಿನೈದರಂದು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಅಂತಿಮ ಗಡುವು ನೀಡುತ್ತಿದ್ದು, ಒಳ ಮೀಸಲಾತಿ ಜಾರಿ ಮಾಡುವ ಮೂಲಕ ಮಾದಿಗ ಸಮುದಾಯದ ಅಭಿವೃದ್ಧಿಗೆ ಸರ್ಕಾರ ಸ್ಪಂದಿಸಬೇಕು. ಯಾವುದೇ ಹೆಚ್ಚಿನ ವಿಳಂಬಕ್ಕೆ ಆಸ್ಪದ ನೀಡದೆ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಆಧಾರದ ಮೇಲೆ ಸಂಪೂರ್ಣವಾಗಿ ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿಯನ್ನ ಅನುಷ್ಠಾನಗೊಳಿಸಬೇಕು. ಒಂದು ವೇಳೆ ಸರ್ಕಾರವು ಈ ಗಡುವಿನೊಳಗೆ ನಮ್ಮ ಬೇಡಿಕೆಗಳನ್ನು ಈಡೇರಿಸಲು ವಿಫಲವಾದರೆ ನಮ್ಮ ಹಕ್ಕುಗಳಿಗಾಗಿ ಕರ್ನಾಟಕದಾದ್ಯಂತ ಇರುವ ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿಗಳು, ಕಾರ್ಮಿಕರು, ವಕೀಲರು, ಮಹಿಳೆಯರು ಸೇರಿದಂತೆ ಪ್ರತಿಯೊಬ್ಬರು ಒಗ್ಗೂಡಿ ರಾಜ್ಯದಾದ್ಯಂತ ಹೋರಾಟಗಳನ್ನ ಎಲ್ಲಾ ಜಿಲ್ಲಾ ಕೇಂದ್ರ ಹಾಗೂ ತಾಲೂಕು ಕೇಂದ್ರಗಳಲ್ಲಿ ಉಗ್ರ ಹೋರಾಟ ಕೈಗೊಳ್ಳಲಾಗುವುದು ಎಂದು ಕರ್ನಾಟಕ ಮಾದಿಗ ಸಂಘಟನೆಗಳ ಒಕ್ಕೂಟದ ರಾಜ್ಯ ಕಾರ್ಯದರ್ಶಿ ಗುಳ್ಳಳ್ಳಿ ರಾಜಣ್ಣ ಹೇಳಿದ್ದಾರೆ.
ತನ್ನ ಪ್ರಣಾಳಿಕೆಯಲ್ಲಿ ನಾವು ನಿಮ್ಮ ಒಳ ಮೀಸಲಾತಿಯನ್ನು ಜಾರಿ ಮಾಡೇ ಮಾಡ್ತೀವಿ ಅಂತೇಳಿ ಮಾತು ಕೊಟ್ಟಂತ ಸರ್ಕಾರ ಇವತ್ತು ಮಾತು ತಪ್ಪಿದೆ. ಇವತ್ತು ಕಡು ಬಡವರನ್ನ ಏನೋ ಭಾಗ್ಯಗಳು ಕೊಡ್ತೀವಿ ಅಂತೇಳಿ ಬಿಟ್ಟಿ ಭಾಗ್ಯಗಳಲ್ಲಿ ಮೋಸ ಮಾಡಿ ಇವತ್ತು ಕರೆಂಟ್ ಚಾರ್ಜ್ ಹೆಚ್ಚು ಮಾಡಿದ್ದಾರೆ, ಮದ್ಯಪಾನ ಹೆಚ್ಚು ಮಾಡಿದ್ದಾರೆ, ಇವತ್ತು ರೇಷನ್ಗಳು ಸರಿಯಾಗಿ ಸಿಗ್ತಾ ಇಲ್ಲ. ಅಂದರೆ ಇವರು ಕೊಟ್ಟಂಥ ಈ ಸುಳ್ಳು ಭರವಸೆಗಳು ಯಾವ ಪುರುಷಾರ್ಥಕ್ಕೆ? ನಾವು ಕೇಳ್ತಾ ಇದ್ದೀವಿ, ನಮಗೆ ಅಕ್ಕಿ ಬೇಡ, ನಮಗೆ ನೀವೇನು ಕೊಡೋದು ಬೇಡ, ನಮಗೆ ಒಳ ಮೀಸಲಾತಿ ಜಾರಿ ಮಾಡಿ. ನೀವು ಒಳ ಮೀಸಲಾತಿ ಜಾರಿ ಮಾಡಿದ್ದಾದರೆ ನೀವು ಕೊಡುವಂಥ ಎಲ್ಲ ಯೋಜನೆಗಳು ಸಕಾರಾತ್ಮಕವಾಗಿ ನಮಗೆ ಸಿಗ್ತವೆ. ನಿಮ್ಮನ್ನು ನಾವು ಭಿಕ್ಷೆ ಬೇಡ್ತಾ ಇಲ್ಲ. ಮೀಸಲಾತಿ ಎನ್ನುವಂಥದ್ದು ಅದು ನಮ್ಮ ಜನ್ಮ ಸಿದ್ಧ ಹಕ್ಕು. ನೀವು ಒಳ ಮೀಸಲಾತಿಯನ್ನು ಜಾರಿ ಮಾಡದೆ ಹೋದರೆ ಹದಿನೈದನೇ ತಾರೀಕು ನಂತರ ನಾವು ಉಗ್ರವಾದಂಥ ಹೋರಾಟವನ್ನು ಮಾಡ್ಕೊಳ್ತೀವಿ. ಇವತ್ತು ಆ್ಯಕ್ಚುಲಿ ನಾವು ಇವತ್ತು ಸರ್ಕಾರದ ಶವಯಾತ್ರೆ ಮಾಡಬೇಕಂತಿದ್ವಿ. ಮಾನ್ಯ ಸಿದ್ದರಾಮಣ್ಣವರೇ, ನಿಮಗೆ ಮತ್ತೊಮ್ಮೆ ಸಹ ಮತ್ತೊಮ್ಮೆ ವಿನ ವಿನಂತಿ ಮಾಡ್ತಾ ಇದ್ದೇವೆ. ಇವತ್ತು ನಾವು ಸರ್ಕಾರಕ್ಕೆ ದಿಗ್ಬಂಧನ ಹಾಕುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಆದರೂ ಕೂಡ ನಾವು ತಾಳ್ಮೆ ಹೋರಾಟ ಮಾಡಿದ್ದೀವಿ. ಈ ತಾಳ್ಮೆಯನ್ನು ಇನ್ನೂ ಪರೀಕ್ಷೆ ನೀವು ಮಾಡೋದಾದರೆ ಆಗಸ್ಟ್ ಹದಿನೈದನೇ ತಾರೀಕು ನಂತರ ರಾಜ್ಯದಾದ್ಯಂತ ಬಂದ್ ಮಾಡೋ ಚಳುವಳಿ ಮತ್ತು ರಕ್ತಪಾತ ಆಗುವಂಥ ಚಳುವಳಿಯನ್ನು ನಾವು ಹಮ್ಮಿಕೊಳ್ಬೇಕಾಗ್ತದೆ. ನಮ್ಮನ್ನು ನಾವೇ ಸಾಯಿಸ್ಕೊಳ್ತೀವಿ, ನಮ್ಮನ್ನು ನಾವೇ ಆತ್ಮಹತ್ಯೆ ಮಾಡ್ಕೊಳ್ತೀವಿ. ಯಾಕಂದರೆ ಈ ಸರ್ಕಾರಕ್ಕೆ ಮಾದಿಗರ ಒಂದು ಒಳ ಮೀಸಲಾತಿ ಆ ಕೂಗು ಕೇಳಿಸಿಲ್ಲ ಅಂದ್ರೆ ನಿಮ್ಮದು ಕುರುಡು ಸರ್ಕಾರ ಅಂತೇಳಿ ನಾವು ಆತ್ಮಹತ್ಯೆ ಕಾರ್ಯಕ್ರಮಗಳನ್ನು ಹಾಕ್ಕೊಳ್ಬೇಕಾಗ್ತದೆ.
ದೊಡ್ಡಬಳ್ಳಾಪುರ ತಾಲೂಕಿನಿಂದ ಮಾದಿಗ ಸಮುದಾಯದ ಮುಖಂಡರು ಅರೆಬೆತ್ತಲೆಯಾಗಿ ಬೈಕ್ ರ್ಯಾಲಿ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿಗೆ ತಲುಪಿದ್ರು.
ಜಾರಿ ಆಗಲೇಬೇಕು, ಮಾದಿಗರ ಹೋರಾಟಕ್ಕೆ, ಮಾದಿಗರ ಹೋರಾಟಕ್ಕೆ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಡಾಕ್ಟರ್.
ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾಧ್ಯಕ್ಷ ರಾಮಮೂರ್ತಿ ನೇರಳೆಘಟ್ಟ ಮಾತನಾಡಿ, ಇಂದಿನ ಪ್ರತಿಭಟನೆ ಕೇವಲ ಸಾಂಕೇತಿಕವಾಗಿ ಅಷ್ಟೇ. ಸರ್ಕಾರ ಕೂಡಲೇ ನಮ್ಮ ಒಳ ಮೀಸಲಾತಿಗಾರರ ಘೋಷಣೆ ಮಾಡಲಿ, ಇಲ್ಲವಾದಲ್ಲಿ ಆಗಸ್ಟ್ ಹದಿನೈದರ ನಂತರ ರಾಜ್ಯದಾದ್ಯಂತ ಎಲ್ಲಾ ತಾಲೂಕು ಹಾಗೂ ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮ ಸಮುದಾಯದ ವತಿಯಿಂದ ಉಗ್ರ ಹೋರಾಟ ರೂಪಿಸಲಾಗುವುದು ಎಂದು ಹೇಳಿದ್ದಾರೆ.
ಇವಾಗ ಕಾರ್ಯಕ್ರಮ ಮಾಡಿದ್ದೀವಿ. ಒಳ ಮೀಸಲಾತಿ ಏನನ್ನ ಜಾರಿ ಮಾಡಿಲ್ಲ ಅಂದರೆ ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕಲ್ಲಿ ಕುತ್ಕೊಂಡು ಪ್ರಾಣತ್ಯಾಗ ಮಾಡೋಕ್ಕೂ ಸಿದ್ಧ ಅಂತ ಹೇಳ್ತಾ ಈ ಮಾದಿಗ ಸಮಾಜದಲ್ಲಿ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿಸಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ.
ದಲಿತ ಮುಖಂಡ ಟಿಡಿ ಮುನಿಯಪ್ಪ ಮಾತನಾಡಿ, ಇದು ಕೇವಲ ಆರಂಭವಷ್ಟೇ, ನಮ್ಮ ಒಳ ಮೀಸಲಾತಿಯನ್ನ ನಮಗೆ ಕೊಟ್ಟು ಬಿಡಿ. ಇಂದು ಕೇವಲ ನಾಲ್ಕು ತಾಲೂಕುಗಳ ಮಾದಿಗ ಸಮುದಾಯದ ಸಾವಿರಾರು ಜನ ಪ್ರತಿಭಟನೆಗೆ ಮುಂದಾಗಿದ್ದೇವೆ. ಒಳ ಮೀಸಲಾತಿ ಜಾರಿಗೊಳಿಸದೆ ಹೋದಲ್ಲಿ ಆಗಸ್ಟ್ ಹದಿನೈದರಂದು ರಾಜ್ಯದಾದ್ಯಂತ ಕೋಟ್ಯಾಂತರ ಮಾದಿಗ ಸಮುದಾಯದ ಜನತೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸುತ್ತೇವೆ ಎಂದರು. ವರದಿ ಹರೀಶ್, Nandi ಟಿವಿ, ದೊಡ್ಡಬಳ್ಳಾಪುರ.
ಇಂದ ಮುಂದೆ ಆಗ್ತಕ್ಕಂಥ ಅಪಾಯ ಏನಾದರೂ ತಿಳಿದಿದ್ರೆ ಖಂಡಿತ ಅವರು ಕೂಡಲೇ ಜಾರಿ ಮಾಡಬೇಕಿದನ್ನು. ಯಾಕೆಂತಂದರೆ ನಮ್ಮ ನೋವು ಯಾವತ್ತಿದ್ರೂ ಕೂಡ ಕಾಂಗ್ರೆಸ್ಗೆ ತಟ್ಟದ ಬಿಡೋದಿಲ್ಲ. ಮಾದಿಗರ ಬಹುಸಂಖ್ಯಾತರಾಗಿರ್ತಕ್ಕಂಥ ಮಾದಿಗರು ಅಬ್ಬರಿಸ್ತಾ ಇದ್ರು ಕೂಡ, ಬಾಯಿ ಚಚ್ಕೊತಾ ಇದ್ರು ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಕೇಳಿಸ್ತಾ ಇಲ್ಲ. ದಯಮಾಡಿ ಈ ಕೂಡಲೇ ಇದನ್ನು ಅತಿ ಗಂಭೀರವೆಂದು ಪರಿಗಣಿಸಿ ಈ ಒಂದು ಮೀಸಲಾತಿ ವರ್ಗೀಕರಣ ಅದ ವಿಚಾರವಾಗಿ ಕೂಡಲೇ ಜಾರಿ ಮಾಡಬೇಕಂತೇಳಿ ವಿನಂತಿ ಮಾಡ್ಕೊಳ್ತೀವಿ. Thank you.
ಈಗ ರಾಜಪ್ಪನವರು ಹೇಳ್ದಂಗೆ ರಾಜ್ಯ ಸರ್ಕಾರ ಏನು ನಮಗೆ ನಿರ್ದೇಶನ ನೀಡಿತ್ತು, ನ್ಯಾಯಮೂರ್ತಿ ಸದಾಶಿವ ಆಯೋಗ ಇರ್ಬೋದು ಅಥವಾ ಈಗ ರಾಮಮೋಹನ್ ದಾಸ್ ಅವರ ಕಮಿಟಿ ಏನೋ ನಿರ್ದೇಶನ ಕೊಟ್ಟಿತ್ತು, ರಾಜ್ಯ ಸರ್ಕಾರ ಏನೋ ನಿರ್ದೇಶನ ಕೊಟ್ಟಿತ್ತು, ತಮ್ಮೆಲ್ಲರ ಸಹಕಾರದೊಂದಿಗೆ ಈಗಾಗಲೇ ನಾವು ಜಿಲ್ಲಾ ಪಂಚಾಯತಿ ಸಭಾಂಗಣದಲ್ಲಿ ತಾವು ಕೂಡ ಕೆಲವರು ಬಂದಿರಿ, ರಾಜಪ್ಪ ಇವರು ಕೂಡ ಎಲ್ಲ ಇದ್ದರು. ತಮ್ಮೆಲ್ಲರ ಸಹಕಾರದೊಂದಿಗೆ ನಾವು ಸರ್ವೆ ಮಾಡಿ ಸರ್ಕಾರಕ್ಕೆ ನಾವು ಸಲ್ಲಿ ಸಲ್ಲಿಕೆಯಾಗಿದೆ. ತಮಗೆ ಗೊತ್ತಿರ್ಬೋದು, ಬೆಂಗಳೂರು ಇರ್ಬೋದು, ಕೋಲಾರ ಇರ್ಬೋದು, ತುಮಕೂರು ಇರ್ಬೋದು, ರಾಮನಗರ ಇರ್ಬೋದು, ಇದು ಒಂಥರ ಟ್ರಾನ್ಸಿಷನ್ ಪಾಯಿಂಟ್ ಇದ್ದಂಗೆ. ಬೆಂಗಳೂರಿಗೆ ಏನು ಸರ್ವಿಸ್ ಸೇವೆ ಕೊಡ್ತಾ ಇದೀವೋ, ಇಂಡಸ್ಟ್ರೀಸ್ ಇರ್ಬೋದು, ಬೇರೆ ಅದರ್ ಸರ್ವಿಸಸ್ ಇರ್ಬೋದು, ಅವರೆಲ್ಲರೂ ಕೂಡ ಬೇರೆ ಕಡೆಯವರು ಇಲ್ಲಿ ಬಂದು ಕಡಿಮೆ ಸಂಬಳಕ್ಕೆ ಕಡಿಮೆ ಮನೆ ಎಲ್ಲ ಸಿಗುತ್ತೆ. ಹಾಗಾಗಿ ಇಲ್ಲಿ ಟ್ರಾನ್ಸಿಟ್ ಪಾಯಿಂಟ್ ಥರ ಇದಕ್ಕೆ ಇಲ್ಲಿ ಇಟ್ಕೊಳ್ತಾರೆ. ಕೆಲವರೆಲ್ಲ ಟ್ರಾನ್ಸ್ಫರ್ ಆಗಿ ಬೇರೆ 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 ರಾಜ್ಯಗಳಿಗೆ ಹೋಗಿರ್ತಕ್ಕಂಥದ್ದೆಲ್ಲ ಉಂಟು. ಅದೆಲ್ಲ ಆದರೂ ಕೂಡ ನಮ್ಮದು ಒಳ್ಳೆಯ ಸರ್ವೆ ಆಗಿದೆ. ತಮ್ಮೆಲ್ಲರ ಸಹಕಾರದೊಂದಿಗೆ ರಾಜ್ಯ ಸರ್ಕಾರ ಏನು ರಾಜ್ಯದಲ್ಲಿ ಎಷ್ಟು ಒಟ್ಟಾರೆ ಇದಿದೆಯೋ ಅಷ್ಟೇ ನಮ್ಮದು ಕೂಡ ತೊಂಬತ್ತಾರು ಪರ್ಸೆಂಟ್ ಅಷ್ಟು ನಾವು ಸರ್ವೆ ಮಾಡಿ ಸರ್ವೆ ರಿಪೋರ್ಟ್ನ ಕೊಟ್ಟಿದ್ದೀವಿ. ಆಲ್ರೆಡಿ ಕೊಟ್ಟು ಆಗಿದೆ. ಜೊತೆಗೆ ಏನಾದ್ರು ಕಂಟ್ರೋಲ್ ರೂಮ್ ಮಾಡಿದ್ರು, ಅಲ್ಲೂ ಕೂಡ ಕೆಲವರೆಲ್ಲ ಆನ್ಲೈನ್ ಕೂಡ ತಾವು ನೋಂದಾವಣೆ ಮಾಡಿಕೊಂಡಿದ್ರಿ. ನಮ್ಮ ಮೇಲೆ ಏನು ಸರ್ಕಾರ ಭರವಸೆ ಇಟ್ಟಿತ್ತು ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕಾಗಿತ್ತು. ಯಾಕೆಂದರೆ ಕೆಲವು ಕರೋನಾ ಟೈಮಲ್ಲಿ ಇಲ್ಲಿ ಬಂದಿದ್ದು ವರ್ಗಾವಣೆ ಆಗಿರೋ ಕಾರಣಕ್ಕೋಸ್ಕರ, ಮತ್ತು ಬೇರೆ ನಾರ್ತ್ ಕರ್ನಾಟಕ ಇಲ್ಲಿಗೆ ವಲಸೆ ಬಂದಿದ್ದಂಥ ಕೂಲಿಗೆ ಬಂದಿದ್ದಂಥವ್ರು ಕೂಡ ವಲಸೆ ಹೋಗೋದ್ರಿಂದ ನಮ್ಮಲ್ಲಿ ಒಂದು ನಾಲ್ಕು ಪರ್ಸೆಂಟ್ ಅಷ್ಟೇ ಕಡಿಮೆ ಆಗಿದೆ. ಮ್ಯಾಕ್ಸಿಮಮ್ ನಮ್ಮ ಕಡೆಯಿಂದ ನಮ್ಮೆಲ್ಲ ಅಧಿಕಾರಿ ಮಿತ್ರರು, ಟೀಚರ್ಸ್ಗಳು ತುಂಬ ಎಫರ್ಟ್ ಮಾಡಿ ಅಷ್ಟು ಪರ್ಸೆಂಟ್ನ ಮಾಡಿಕೊಟ್ಟಾಗಿದೆ. ನಾವು ವರದಿಯನ್ನು ಕೂಡ ಸರ್ಕಾರಕ್ಕೆ ಆನ್ಲೈನ್ ಮುಖಾಂತರ ಎಲ್ಲ ಸಲ್ಲಿಕೆ ಆಗಿದೆ. ತಾವು ಏನೀಗ ಮಾತನಾಡಿದ್ರು ಇಷ್ಟು ಹೊತ್ತಿಗೆ ಕೊಡಬೇಕಾಗಿತ್ತು ಅಂತ ತಮ್ಮೆಲ್ಲರ ನಿರೀಕ್ಷೆ ಇತ್ತು. ಅದೇ ನಿರೀಕ್ಷೆ ಮಟ್ಟದಲ್ಲಿ ರಾಜ್ಯ ಸರ್ಕಾರನೂ ಕೂಡ ಪ್ರಯತ್ನ ಮಾಡ್ತಿದೆ. ನ್ಯಾಯಮೂರ್ತಿ
ಕೈವಾರ ತಾತಯ್ಯನವರ ಪುತ್ಥಳಿ ನಿರ್ಮಾಣ ಮಾಡಲಿಕ್ಕೆ ಜಾಗವನ್ನ ಮಂಜೂರು ಮಾಡಿಕೊಡಬೇಕು ಎಂದು ಬಲಿಜ ಸಮುದಾಯದ ವತಿಯಿಂದ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಗಿ ಸರ್ಕಾರಕ್ಕೆ ಒತ್ತಾಯಿಸಬೇಕು ಎಂದು ಹೇಳಿದ್ದಾರೆ. ಈ ವೇಳೆ ಬಲಿಜ ಸಮುದಾಯದ ಮುಖಂಡ ಅಮರೀಶ್ ಮಾತನಾಡಿ, ನಮ್ಮ ಸಮುದಾಯದ ಆರಾಧ್ಯ ದೈವವಾದ ಕೈವಾರ ತಾತಯ್ಯನವರ ಪುತ್ಥಳಿ ನಿರ್ಮಾಣಕ್ಕಾಗಿ ನಮ್ಮ ಸಮುದಾಯದ ಮುಖಂಡರಾದ ಜಿಟಿ ಶ್ರೀನಿವಾಸ್ ಎಂಬುವವರು ತಮಗೆ ಸೇರಿದ ಗುಡಿಬಂಡೆ ಸರ್ವೆ ನಂಬರ್ ಇನ್ನೂರ ಐವತ್ತೊಂಬತ್ತು ಬಾರ್ ಮೂರರಲ್ಲಿ ಜಾಗ ನೀಡಿದರು. ಈ ಸರ್ವೆ ನಂಬರ್ನಲ್ಲಿ ಆ ಕರಾಬು ಒಂಬತ್ತು ಗುಂಟೆ ಹಾಗೂ ಬಾ ಕರಾಬು ಎರಡು ಗುಂಟೆ ಇದೆ. ಆ ಜಾಗವನ್ನ ಈ ಹಿಂದೆಯೇ ಶ್ರೀ ವೆಂಕಟೇಶ್ವರ ಚಿತ್ರಮಂದಿರದ ಉದ್ದೇಶಕ್ಕಾಗಿ ಭೂ ಪರಿವರ್ತನೆಯಾಗಿರುತ್ತದೆ. ಜೊತೆಗೆ ಆ ಮತ್ತು ಬಾ ಕರಾಬು ಸಹ ಮೂಲ ಖಾತೆದಾರನ ಪರವಾಗಿ ಉಚ್ಚ ನ್ಯಾಯಾಲಯದಲ್ಲಿ ಆದೇಶವಾಗಿರುತ್ತದೆ. ಇನ್ನು ಸರ್ಕಾರಕ್ಕೆ ಕಟ್ಟಬೇಕಾದ ಕಿಮ್ಮತ್ತು ಕಟ್ಟಲು ಸಹ ನಾವು ಮನವಿ ಸಲ್ಲಿಸಿದ್ದೆವು. ಆದರೂ ಸಹ ಇಲ್ಲಿಯವರೆಗೂ ನಮಗೆ ನೋಟಿಸ್ ಸಹ ನೀಡಿರುವುದಿಲ್ಲ. ಆದ್ದರಿಂದ ಕೂಡಲೇ ತಾಲೂಕು ಆಡಳಿತ ನಮ್ಮ ಮನವಿಗೆ ಸ್ಪಂದಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಬಲಿಜ ಸಂಘದ ವತಿಯಿಂದ ಉಗ್ರ ಹೋರಾಟಕ್ಕೆ ಮುಂದಾಗಬೇಕಾಗುತ್ತದೆ ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಗುಡಿಬಂಡೆ ಪಟ್ಟಣದಲ್ಲಿ ಕೈವಾರ ತಾತಯ್ಯ ಪುತ್ಥಳಿ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಬಲಿಜ ಸಂಘದ ವತಿಯಿಂದ ತಹಸೀಲ್ದಾರರಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು.
ತಾಲೂಕು ಗುಡಿಬಂಡೆ ತಾಲೂಕಿನ ಬಲಿಜಿಗ ಸಮುದಾಯದ ಮುಖಂಡರು, ಪದಾಧಿಕಾರಿಗಳು, ಸಾರ್ವಜನಿಕರು ಬಂದಿದ್ದಾರೆ. ಸುಮಾರು ವರ್ಷಗಳಿಂದ ಒಂದೇ ಒಂದು ಬೇಡಿಕೆ ಇದೆ. ಎಲ್ಲರಿಗೂ ಮಾಡ್ತಿದ್ರ, ಎಲ್ಲರಿಗೂ ಜಮೀನು ಮಂಜೂರು ಮಾಡಿಕೊಟ್ಟಿದ್ದೀರಾ, ನಮ್ಮ ಇರ್ತಕ್ಕಂತಹ ಹೆಚ್ಚಿನ ಜನಸಂಖ್ಯೆ ಇತ್ತು ಈ ತಾಲೂಕಲ್ಲಿ ಇರ್ತಕ್ಕಂತಹ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ಸುಮಾರು ವರ್ಷಗಳಿಂದ ಬೇಡಿಕೆ ಇದೆ. ಈ ಬೇಡಿಕೆ ಬಗ್ಗೆ ಯಾರ್ಯಾರು ಸ್ವಲ್ಪ ಸಮಸ್ಯೆನೂ ಮಾಡಿದ್ದಾರೆ. ಹಾಗಾಗಿ ಈ ವಿಚಾರವಾಗಿ ನನ್ನ ಜಿಲ್ಲಾಧಿಕಾರಿ ಸಹ ಸಭೆಯಲ್ಲಿ ನಾವು ಕೂತ್ಕೊಂಡು ಚರ್ಚೆ ಮಾಡಿದ್ದೀವಿ. ಇದ್ರ ವಿಚಾರವಾಗಿ ಸಂಕ್ಷಿಪ್ತವಾದ ನಿಮ್ಮ ಪರವಾಗಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾವು ಸಹ ಒಂದು ಗೌರವ ಆದಷ್ಟು ಬೇಗ ಇದು ಇತ್ಯರ್ಥ ಆಗುತ್ತೆ. ಅದಕ್ಕೆ ಯಾರಾದ್ರು ಮುಖಂಡರು ಉತ್ತಮ ಅಂತ ಬಯಸ್ತೇ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀವಿ. ನಾವು ನಿಮ್ಮ ಜೊತೆ ಇದ್ದೀವಿ. ಸಾಹೇಬರು, ಶಾಸಕರು ಸಹ ನಿಮ್ಮ ಜೊತೆಗೆ ಇದ್ದಾರೆ ಅಂತ ಹೇಳ್ತಾ.
ಜೈ ಬಲಿಜ, ಜೈ ಬಲಿಜ, ಜೈ ತಾತಯ್ಯ, ಕೈ ಜೈ ಕೈವಾರ ತಾತಯ್ಯನವರಿಗೆ, ಜೈ ಕೈವಾರ ತಾತಯ್ಯನವರಿಗೆ, ಜೈ ಕೈ ತಾತ ತಾತಯ್ಯನವರಿಗೆ.
ಈ ವೇಳೆ ತಾಲೂಕು ಬಲಿಜ ಸಂಘದ ಅಧ್ಯಕ್ಷ ವೆಂಕಟರಾಯಪ್ಪ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ವಿಕಾಸ್, ಬಲಿಜ ಸಮುದಾಯದ ಶ್ರೀನಿವಾಸ ನಾಯ್ಡು, ಶಾಂಭುಮೂರ್ತಿ, ಜಗದೀಶ್, ಜಿಟಿ ಶ್ರೀನಿವಾಸ್, ಪ್ರೆಸ್ ಶಿವಪ್ಪ, ದೇವರಾಜು, ಶ್ರೀನಾಥ್, ರಾಜೇಶ್, ಶ್ರೀನಿವಾಸ್ ಗಾಂಧಿ ಸೇರಿದಂತೆ ಹಲವರು ಇದ್ದರು. ವರದಿ ಸತೀಶ್ ಬಾಬು, Nandi ಟಿವಿ, ಗುಡಿಬಂಡೆ.
ಚಾಮರಾಜನಗರದ ವಾರ್ಡ್ ನಂಬರ್ ಹನ್ನೊಂದರಲ್ಲಿ ದಿನದಿಂದ ದಿನಕ್ಕೆ ಸಮಸ್ಯೆಗಳು ಹೆಚ್ಚಾಗುತ್ತಲೇ ಇದೆ. ದಿನೇ ದಿನೇ ನೀರಿನ ಸಮಸ್ಯೆ ಹೆಚ್ಚಾಗುತ್ತಿದ್ದು, ಅಲ್ಲಿ ಕಸ ಸಹ ವಿಲೇವಾರಿ ಮಾಡದೇ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮೌನವಾಗಿ ಇದ್ದಾರೆ ಎಂದು ವಾರ್ಡ್ನಲ್ಲಿ ಇರುವಂತಹ ನಿವಾಸಿಯಾದಂತಹ ಹರೀಶ್ ಅವರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬೇಗ ಎಚ್ಚೆತ್ತುಕೊಂಡು ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಚಾಮರಾಜನಗರದ ಹನ್ನೊಂದನೇ ವಾರ್ಡ್ನ ನಿವಾಸಿಯಾದ ಹರೀಶ್ ಮಾತನಾಡಿ, ಹನ್ನೊಂದನೇ ವಾರ್ಡ್ನಲ್ಲಿ ಸಮಸ್ಯೆಗಳು ಎದ್ದು ಕಾಣುತ್ತಿವೆ. ಒಂದು ತಿಂಗಳಿನಿಂದ ನೀರಿನ ಸಮಸ್ಯೆ ಹಾಗೂ ಕಸ ವಿಲೇವಾರಿ ಮಾಡುವ ಸಮಸ್ಯೆಗಳು ಇದ್ದರೂ ಸಹ ಕಂಡೂ ಕಾಣದಂತೆ ಅಧಿಕಾರಿಗಳು ವರ್ತಿಸುತ್ತಿದ್ದಾರೆ. ಇತ್ತೀಚೆಗೆ ನೂತನವಾಗಿ ರಸ್ತೆ ಕಾಮಗಾರಿ ಮಾಡುತ್ತಿದ್ದಾರೆ. ರಸ್ತೆ ಮಾಡುವ ಮುನ್ನ ಯುಜಿಡಿ ಮಾಡಿ ರಸ್ತೆ ಮಾಡಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ತೊಂದರೆಯಾಗುವ ಸಂದರ್ಭ ಬರುತ್ತದೆ ಎಂದರು. ಆದ್ದರಿಂದ ಸಂಬಂಧಪಟ್ಟ ನಗರಸಭೆ ಅಧಿಕಾರಿಗಳು ಇತ್ತ ಗಮನ ಹರಿಸಿ ನಗರದ ಹನ್ನೊಂದನೇ ವಾರ್ಡ್ನ ಸಮಸ್ಯೆಗಳನ್ನು ಬಗೆಹರಿಸಬೇಕು ಎಂದು ತಿಳಿಸಿದ್ದಾರೆ. ವರದಿ ಮಹದೇವಸ್ವಾಮಿ, Nandi ಟಿವಿ, ಚಾಮರಾಜನಗರ.
ಅಲ್ಲಿ ಮನೆಗಳಿಗೆ ಯು ಜಿ ಡಿ ಕನೆಕ್ಷನ್ ಇಲ್ಲ, ಯು ಜಿ ಡಿನೇ ಮಾಡಿಸಿಲ್ಲ. ಯು ಜಿ ಡಿ ಮಾಡಿಸದೆ ಅವರು ರಸ್ತೆ ಹೆಂಗ್ ಮಾಡ್ತಾ ಇದಾರೆ? ಈಗ ರಸ್ತೆ ಆದ್ಮೇಲೆ ಯು ಜಿ ಡಿ ಸ್ಯಾಂಕ್ಷನ್ ಆದ್ರೆ ರಸ್ತೆ ಹೊಡಿತಾರೆ, ಪುನಃ ರಸ್ತೆ ಹೊಡಿತಾರೆ. ಇವೆಲ್ಲ ತುಂಬಾ ತೊಂದರೆ ಆಗ್ತದೆ. ಯು ಜಿ ಡಿ ಮಾಡಿದ್ರಿಂದ ಸುಮಾರು ಒಂದು ಹತ್ತು ಮನೆಯವರು ಚರಂಡಿಗೆನೆ ಗಲೀಜು ಎಲ್ಲ ಬಿಡ್ತಾ ಇದಾರೆ. ಅವರು ವೇಸ್ಟೇಜ್, ಮನೆ ವೇಸ್ಟೇಜ್, ಗಲೀಜು ಏನಿದೆ ಎಲ್ಲ ಚರಂಡಿ, ರೋಡ್ ಚರಂಡಿ ಬಿಡೋದ್ರಿಂದ ಅಕ್ಕಪಕ್ಕದ ಮನೆಯವರು ಮನೆ ಮುಂದೆ ಕೂತ್ಕೊಳ್ಳಾಗ್ತಾ ಇಲ್ಲ. ಮನೆ ಒಳಗಡೆ ತುಂಬಾ ಗಬ್ಬು ನಾರ್ತಾ ಇದೆ, ತುಂಬಾ ವಾಸನೆ ಸ್ಮೆಲ್ ಬರ್ತಾ ಇದೆ ಅಂತ ನನಗೆ ಹೇಳ್ತಾ ಇದ್ದಾರೆ. ಅದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಫಸ್ಟ್ ಯು ಜಿ ಡಿ ಮಾಡಿಸಿ, ಹನ್ನೊಂದನೇ ವಾರ್ಡು ಫಸ್ಟ್ನೇ ಕ್ರಾಸ್ಗೆ ದಯವಿಟ್ಟು ಕಸದ ಗಾಡಿ ಕಳಿಸಿ, ಎರಡು ದಿನಕ್ಕೊಂದು ಕಳಿಸಿ, ಎರಡು ದಿನಕ್ಕೆ ಒಂದ್ಸಾರಿ ಕಳಿಸಿ, ನಾವೇನ್ ಡೈಲಿ ಕಳಿಸಿ ಅಂತ ಇಲ್ಲ. ದಯವಿಟ್ಟು ಫಸ್ಟ್ ಯು ಜಿ ಡಿ ಮಾಡಿಸಿ ಆಮೇಲೆ ರಸ್ತೆ ಮಾಡಬೇಕು ಅಂತ ನಗರಸಭಾಧಿಕಾರಿಗಳು.
ಯಾವುದೇ ತರ ಯು ಜಿ ಡಿ ಕಲೆಕ್ಷನ್ಗಳು ಇರೋಂಥದ್ದಾಗ್ಲಿ ಕೊಡೋಂಥದ್ದಾಗ್ಲಿ ಯಾರು ಮಾಡೇ ಇಲ್ಲ. ಇಲ್ಲಿ ಬಂದು ಇಲ್ಲಿ ಏನು ಸಮೀಕ್ಷೆ ಮಾಡಿದ್ರೆ ಗೊತ್ತಾಗುತ್ತೆ. ಆಮೇಲೆ ಎಲ್ಲ ಬಚ್ಚಲಿನಲ್ಲಿ ಕ್ಲೀನ್ ಕ್ಲೀನ್ ಮಾಡೋರು ಒಬ್ರು ಬರ್ತಾ ಇಲ್ಲ. ಪೌರ ಕಾರ್ಮಿಕರಾಗ್ಲಿ ಯಾರೇ ಆಗ್ಲಿ ಇದರ. ಆಮೇಲೆ ಕಸ ತುಂಬಾ ಆಟೋಗಳು ಬರ್ತಾನೆ ಇಲ್ಲ. ವಾರಕ್ಕೊಂದ್ ದಿನ, ಹದಿನೈದು ದಿನಕ್ಕೊಂದ್ ದಿನ, ಯಾವಾಗ ಬೇಕಾ ಅವಾಗ ಬರ್ತಾರೆ, ಅವಾಗ ಹೋಗ್ತಾರೆ. ಆಮೇಲೆ ಕಸ ತುಂಬೋರಾಗ್ಲಿ ಟ್ರ್ಯಾಕ್ಟರ್ ಬರ್ತದೆ ಅಂತಾರೆ, ಆಟೋ ಬರುತ್ತೆ ಅಂತಾರೆ, ಯಾವ್ದು ಬರಲ್ಲ. ಆಮೇಲೆ ಇಲ್ಲಿ ಕೌನ್ಸಿಲರ್ ಅಂತೂ ಹೇಳಿ ಕೇಳೋಂಥದ್ದು ಆಗ್ಬಿಟ್ಟಿದೆ. ಕೌನ್ಸಿಲರ್ ಏನು ಎತ್ಲ ಅಂತ ಬಂದು ವಿಚಾರಿಸೋದಾಗ್ಲಿ ಮಾಡೋದಾಗ್ಲಿ ಮಾಡ್ತಾ ಇಲ್ಲ. ಇದ್ರ ಬಗ್ಗೆ ಗಮನ ಹರಿಸಿ ನಿಮ್ ಕಡೆ ಮಾತಾಡ್ತಾ ಇದೀವಿ. ಬಂದು ಇದ್ರ ಬಗ್ಗೆ ಗಮನ ಹರಿಸಿ ಏನ್ ಬೇಕೋ ವ್ಯವಸ್ಥೆ ಮಾಡ್ಕೊಡಿ.
ಪಟ್ಟಣದ ಚಿತ್ರಾವತಿ ನದಿಯ ಸೇತುವೆಯಿಂದ ನ್ಯಾಷನಲ್ ಕಾಲೇಜಿನವರೆಗೆ ಡಿವಿಜಿ ಮುಖ್ಯ ರಸ್ತೆ ಇದೆ. ಡಿವಿಜಿ ಮುಖ್ಯ ರಸ್ತೆಯ ಬದಿಗಳಲ್ಲಿ ಬಹುತೇಕ ಸರ್ಕಾರಿ ಕಚೇರಿಗಳು ಬರುತ್ತವೆ ಮತ್ತು ಶಾಲಾ ಕಾಲೇಜುಗಳು ಅಲ್ಲೇ ಇರುತ್ತವೆ. ಆದ್ದರಿಂದ ಬಹುತೇಕ ವ್ಯಾಪಾರ ವಹಿವಾಟುಗಳು ಅಲ್ಲಿ ನಡೀತಾ ಇರುತ್ತದೆ. ಆದರೆ ಇಲ್ಲಿ ಸಾರ್ವಜನಿಕ ಶೌಚಾಲಯವಿಲ್ಲದೆ ಜನರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕ್ರಮ ವಹಿಸಿ ಆದಷ್ಟು ಬೇಗ ಶೌಚಾಲಯವನ್ನ ನಿರ್ಮಿಸಬೇಕು ಎಂದು ಅಲ್ಲಿನ ಜನರ ಒತ್ತಾಯವಾಗಿದೆ.
ಹೀಗಿರುವಾಗ ಸಹಜವಾಗಿಯೇ ನಿತ್ಯವೂ ಜನದಟ್ಟಣೆ ಇರುತ್ತದೆ. ಇದರಿಂದಾಗಿ ತುರ್ತಾಗಿ ಶೌಚಕ್ಕೆ ಹೋಗಬೇಕಾದ್ರೆ ಊರಾಚೆ ಬಯಲು ಶೌಚಾಲಯಕ್ಕೆ ಹೋಗಬೇಕು, ಇಲ್ಲವಾದ್ರೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಸಮೀಪವಿರುವ ಶೌಚಾಲಯಕ್ಕೆ ಹೋಗಬೇಕಾಗಿದೆ. ನ್ಯಾಷನಲ್ ಕಾಲೇಜಿನ ಕಡೆಯಿಂದ ಶೌಚಾಲಯಕ್ಕೆ ಹೋಗಬೇಕಾದ್ರೆ ಸುಮಾರು ಒಂದೂವರೆ ಕಿಲೋಮೀಟರ್ಗೂ ಹೆಚ್ಚು ದೂರ ಹೋಗಬೇಕಾಗಿದೆ. ಡಾಕ್ಟರ್ ಎಚ್ ಎನ್ ವೃತ್ತದ ಬಳಿ ಇದ್ದ ಸಾರ್ವಜನಿಕ ಶೌಚಾಲಯವನ್ನ ಗೂಳೂರು ರಸ್ತೆ ಅಗಲೀಕರಣಕ್ಕೆಂದು ಕೆಡವಲಾಗಿದೆ. ಇದರಿಂದಾಗಿ ನಿತ್ಯವೂ ಡಾಕ್ಟರ್ ಎಚ್ ಎನ್ ವೃತ್ತಕ್ಕೆ ಮುಂಜಾನೆಯಿಂದಲೇ ಕೆಲಸಗಳನ್ನ ಹರಿಸಿ ಬರುವ ನೂರಾರು ಕೃಷಿ ಕೂಲಿ ಕಾರ್ಮಿಕರಿಗೆ ಶೌಚಾಲಯ ಇಲ್ಲದೆ ತೀವ್ರ ತೊಂದರೆಯಾಗಿದೆ. ಹಾಗಾಗಿ ತುರ್ತಿನ ಸಂದರ್ಭದಲ್ಲಿ ಪುರುಷರು ವೃತ್ತದ ಬಳಿ ಮುಖ್ಯ ರಸ್ತೆಗೆ ಅಂಟಿಕೊಂಡಂತೆ ಸಮಾಜ ಕಲ್ಯಾಣ ಇಲಾಖೆ ಬಾಲಕಿಯರ ಮೆಟ್ರಿಕ್ ಪೂರ್ವ ನಂತರ ವಿದ್ಯಾರ್ಥಿ ನಿಲಯಗಳು ಇದ್ದು ಅದರ ಕಾಂಪೌಂಡ್ಗೆ ಚರಂಡಿಗೂ ಮೂತ್ರ ವಿಸರ್ಜನೆ ಮಾಡುತ್ತಾರೆ. ಇನ್ನು ಕೆಲವರು ತಡೆಗೋಡೆಯ ಪಕ್ಕದಲ್ಲಿ ಬಯಲು ಶೌಚಕ್ಕೆ ಹೋಗುತ್ತಿದ್ದಾರೆ. ಆದರೆ ಮಹಿಳಾ ಕಾರ್ಮಿಕರು, ಹೆಣ್ಣು ಮಕ್ಕಳು ತುರ್ತು ಪರಿಸ್ಥಿತಿಯಲ್ಲಿ ಸಂಕಷ್ಟ ಪಡುವಂತಾಗಿದೆ. ಇದರಿಂದಾಗಿ ಸಮೀಪದ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳು, ಅಂಗಡಿ ಮುಂಗಟ್ಟುಗಳ ಜನರು ದುರ್ವಾಸನೆಗೆ ಮೂಗು ಮುಚ್ಚಿಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಬಗ್ಗೆ ಎಸ್ಎಫ್ಐ ಸಂಘಟನೆಯ ಜಿಲ್ಲಾ ಕಾರ್ಯದರ್ಶಿ ಎ ಸೋಮಶೇಖರ್ ಮಾತನಾಡಿ, ಡಾಕ್ಟರ್ ಎಚ್ ಎನ್ ವೃತ್ತದಲ್ಲಿ ಇದ್ದ ಶೌಚಾಲಯ ಕೆಡವಿದ್ದು ನಿತ್ಯವೂ ವಿವಿಧ ಗ್ರಾಮಗಳಿಂದ ಕೂಲಿಗಾಗಿ ಪಟ್ಟಣಕ್ಕೆ ಬರುವ ಬಡ ಕೂಲಿ ಕಾರ್ಮಿಕರು, ಅದರಲ್ಲಿಯೂ ಮಹಿಳಾ ಕಾರ್ಮಿಕರು ಶೌಚಾಲಯಕ್ಕೆ ಹೋಗಬೇಕಾದರೆ ಬಹಳಷ್ಟು ಮುಜುಗರಕ್ಕೆ ಈಡಾಗುತ್ತಿದ್ದಾರೆ. ಎಷ್ಟು ಸಾಧ್ಯವೋ ಅಷ್ಟು ಬೇಗ ಈ ಭಾಗದಲ್ಲಿ ಸುಸಜ್ಜಿತ ಶೌಚಾಲಯವನ್ನ ಸಂಬಂಧಪಟ್ಟವರು ನಿರ್ಮಿಸಿಕೊಡಬೇಕು ಎಂದು ಹೇಳಿದ್ದಾರೆ. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ನಿಜವಾಗಿಯೂ ಕೂಡ ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಹೈಟೆಕ್ ಶೌಚಾಲಯ ಬೇಕು. ಇವತ್ತು ಕನಿಷ್ಠ ಪಕ್ಷದಲ್ಲಿ ಒಂದು ಐದಾರು ಕಡೆಗಳಲ್ಲಿ ಸಾರ್ವಜನಿಕರು ಯಥೇಚ್ಛವಾಗಿರ್ತಕ್ಕಂಥ ಐದಾರು ಕಡೆಗಳಲ್ಲಿ ಹೈಟೆಕ್ ಶೌಚಾಲಯ ಬೇಕು. ಎಲ್ಲಿದೆ ಹೈಟೆಕ್ ಶೌಚಾಲಯ? ಇವತ್ತು ಮಹಿಳೆಯರು ಎಲ್ಲಿಗೆ ಹೋಗಬೇಕು, ವಿದ್ಯಾರ್ಥಿನಿಯರು ಎಲ್ಲಿಗೆ ಹೋಗಬೇಕು? ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಅಷ್ಟು ಮಾತ್ರ ತಿಳುವಳಿಕೆ ಇಲ್ವಾ ಅಂತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಏನಾಗಿದೆ ಅಂದರೆ ಭ್ರಷ್ಟದಲ್ಲಿ ಭ್ರಷ್ಟಾಚಾರದಲ್ಲಿ ಯಥೇಚ್ಛವಾಗಿ ತೊಡಗಿ ಅವರಿಗೆ ಅಭಿವೃದ್ಧಿ ಅಂತಕ್ಕಂಥದ್ದು ಕುಂಠಿತವಾಗುತ್ತಿದೆ. ಅವರ ಮನಸ್ಸನ್ನ ಮನಸ್ಥಿತಿಯಲ್ಲೇ ಅಭಿವೃದ್ಧಿ ಬಗ್ಗೆ ಅವರು ಯಾವುದೇ ರೀತಿಯಲ್ಲಿ ಕಾಳಜಿ ಕಾಳಜಿ ವಹಿಸ್ತಾ ಇಲ್ಲ. ಇವತ್ತು ಸಾರ್ವಜನಿಕರಿಗೆ ತೊಂದರೆಗಳಾಗ್ತಿದ್ದಾವೆ. ಸಾವಿರಾರು ಜನ ಸಮಸ್ಯೆಗಳಿಗೆ ಒಳಗಾಗ್ತಾ ಇದ್ದಾರೆ. ಆದರೆ ನಾವು ಪ್ರಶ್ನೆ ಮಾಡ್ತಿದ್ದೀವಿ, ಹೋರಾಟಗಳು ಮಾಡ್ತಿದ್ದೀವಿ, ಆದರೂ ಕೂಡ ಅವ್ರಿಗೂ ಕಿವಿ ಕೇಳದಂತೆ, ಕಣ್ಣು ನೋಡದಂತೆ ಈ ರೀತಿ ಅಧಿಕಾರಿ ಯಂತ್ರಾಂಗ ಸಂಪೂರ್ಣವಾಗಿ ಭ್ರಷ್ಟ ಹಿಡಿದಿದೆ. ಮೊನ್ನೆ ತಾನೇ ಇಂದಿರಾ ಕ್ಯಾಂಟೀನ್ ಪ್ರಾರಂಭವಾದಾಗ ಜಿಲ್ಲಾಧಿಕಾರಿಗಳು ಕೂಡ ಮಾಧ್ಯಮಗಳಿಗೆ ಹೇಳಿದ್ದಾರೆ, ನಾವು ಅತಿ ಬೇಗನೆ ಶೌಚಾಲಯ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿಕೊಡ್ತೀವಿ ಅಂತೇಳಿ. ಅವರು ಕೇವಲ ಹೇಳಿಕೆಗಳ ಹೇಳಿಕೆಗೆ ಅಷ್ಟೇ ಸೀಮಿತ ಆಗಿರ್ತಾರೆ. ಆವತ್ತು ನಿಮ್ಗೆ ಹೇಳಿಕೆ ಹೇಳಿರ್ತಾರೆ, ಮತ್ತೆ ಮರ್ತಿರ್ತಾರೆ. ಇದು ಇಂತಹ ಅಧಿಕಾರಿ ಯಂತ್ರಾಂಗ ಇವತ್ತು ಇರ್ತಕ್ಕಂಥದ್ದು. ಅಧಿಕಾರಿಗಳು ಯಾರು ಜನರ ಕೆಲಸ ಮಾಡಲ್ಲ. ಕನಿಷ್ಠ ಈ ಅಧಿಕಾರಿ ಯಂತ್ರಾಂಗವನ್ನು ಕೆಲಸಕ್ಕಿಳಿಸುವಂಥ ಕೆಲಸ ಯಾರು ಮಾಡಬೇಕಾಗಿರ್ತಕ್ಕಂಥದ್ದು? ಈ ತಾಲೂಕಲ್ಲಿರ್ತಕ್ಕಂಥ ಶಾಸಕರದ್ದು ಆ ಕೆಲಸ. ಹೋಗಲಿ, ಆ ಶಾಸಕರು ಆ ಕೆಲಸ ಮಾಡ್ತಾರೆ ಅಂದರೆ ಆ ಶಾಸಕರು ಇರೋದಿಲ್ಲ ಅಂದರೆ Bangalore ಲ್ಲಿ. ಅವರು ವಾರಕ್ಕೆ ಒಂದು ಸತ ಬುಧವಾರ ಬುಧವಾರ ಅಂತ ಬರ್ತಾರೆ. ಅವ್ರದ್ದು ಖಾಸಗಿ ಕಾರ್ಯಕ್ರಮಗಳು ಅವ್ರ ನಾಯಕರನ್ನು ಮಾತಾಡೋದೇ ಮುಗಿಯುತ್ತೆ. ಅವರಿಗೆ ಜನರ ಸಮಸ್ಯೆ ಯಾವ ರೀತಿ ಅರ್ಥ ಆಗುತ್ತೆ? ಅವ್ರು ನಿಜವಾಗಿಯೂ ಕೂಡ ಅವರು ಈ ಸಮಸ್ಯೆಗಳನ್ನು ಆ ಸಮಸ್ಯೆಗಳನ್ನು ಎದುರಿಸಿದ್ರೆ ಎದುರಿಸಿದ್ರೆ ಅವರಿಗೆ ಈ ಸಮಸ್ಯೆಗಳ ಬಗ್ಗೆ ಅರಿವು ಆಗುತ್ತದೆ. ಅವ್ರು ಈ ಸಮಸ್ಯೆಗಳ ಬಗ್ಗೆ ಏನೋ ಗೊತ್ತಿಲ್ಲ. ಅವರು ಬೆಂಗಳೂರು ಹೈಟೆಕ್ ಮನೆಗಳಲ್ಲಿ ಇರ್ತಕ್ಕಂಥವ್ರು, ಎ ಸಿ ಕಾರುಗಳಲ್ಲಿ ಓಡಾಡುವಂಥವ್ರು, ಎ ಸಿ ರೂಮುಗಳಲ್ಲಿ ಇರ್ತಕ್ಕಂಥವ್ರು. ಅವ್ರ ಮಕ್ಕಳು ಏನಾದರೂ ಇಲ್ಲಿ ಓದ್ತಾ ಇದ್ದಾರಾ? ಅವ್ರ ಕುಟುಂಬದ ಸದಸ್ಯರು ಯಾರಾದರೂ ಹೋಗಲಿ Bagepalli ಕೇಂದ್ರಕ್ಕೆ ದಿನನಿತ್ಯ ಬಂದು ಇಲ್ಲಿ ಸಮಸ್ಯೆಗಳು ಎದುರಿಸ್ತಾ ಇದ್ದಾರಾ? ಇಲ್ಲಿ ಸಮಸ್ಯೆಗಳು ಎದುರಿಸ್ತಾ ಇರೋದು ಸಾರ್ವಜನಿಕರು, ದಿನಕೂಲಿ ನೌಕರರು, ಕಟ್ಟಡ ಕಾರ್ಮಿಕರು, ಕೃಷಿ ಕೂಲಿ ಕಾರ್ಮಿಕರು, ರೈತರು, ವಿದ್ಯಾರ್ಥಿಗಳು. ಇವರ ಬಗ್ಗೆ ಅವ್ರ ಕಾಲೇಜೇನೇ ಇಲ್ಲ. ಕಾಲೇಜಿಂದ ಇಲ್ಲ ಅಂತ ಹೇಳಿದಾಗ ಇಂಥ ಒಂದು ಒಳ್ಳೆಯ ಕೆಲಸಗಳು ಯಾವ ರೀತಿ ಮಾಡಲಿಕ್ಕೆ ಸಾಧ್ಯ ಆಗುತ್ತದೆ? ಅದಕ್ಕಾಗಿ ಈಗಲಾದರೂ ಎತ್ತೆಚ್ಚು ಎತ್ತೆಚ್ಚಿಕೊಂಡು ದಯವಿಟ್ಟು ಅಧಿಕಾರಿಗಳು, ನೀವು ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಜನಪ್ರತಿನಿಧಿಗಳು ಕೇವಲ ಐದು ವರ್ಷಕ್ಕಷ್ಟೇ ಸೀಮಿತ, ಅವರ ಅಧಿಕಾರ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಅಧಿಕಾರಿಗಳು ನೀವು ನೀವು ಕಷ್ಟಪಟ್ಟು ಒಳ್ಳೆಯ ವಿದ್ಯಾಭ್ಯಾಸ ಮಾಡಿಕೊಂಡು ಜನರಿಗಾಗಿ ಸೇವೆ ಮಾಡಲಿಕ್ಕೆ ಬಂದಿರತಕ್ಕಂಥವ್ರು, ನೀವು ಶಾಶ್ವತವಾಗಿರ್ತಕ್ಕಂಥವ್ರು. ನೀವು ಅಭಿವೃದ್ಧಿಯಾದ ಅಭಿವೃದ್ಧಿಯತ್ತ ನೀವು ನಿಮ್ಮ ಮನಸ್ಸು ಚಿತ್ತ ವಹಿಸಬೇಕು ಹೊರತು ಜನಪ್ರತಿನಿಧಿಗಳು ಹೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಅದಕ್ಕಾಗಿ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಕೂಡಲೇ ಪುರಸಭೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಅಲ್ಲಿ ಏನು ಶೌಚಾಲಯ ನಿರ್ಮಾಣ ಮಾಡಬೇಕು, ಈ ತಕ್ಷಣ ಹೈಟೆಕ್ ಶೌಚಾಲಯ ನಿರ್ಮಾಣ ಮಾಡಿಕೊಡ್ಬೇಕಂತ ನಾವು ಒತ್ತಾಯ ಮಾಡ್ತೀವಿ.
Kolar ಜಿಲ್ಲೆಯ Srinivasapur ಪಟ್ಟಣದಲ್ಲಿ ಚಿತ್ರ ಸೇವಾ ಸಂಸ್ಥೆ ಮತ್ತು ಮಹಿಳಾ ಸಮಾಜ ಸೇವಾ ಅಧ್ಯಕ್ಷರಾದಂತಹ ಪಾರ್ವತಮ್ಮ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಮಹಿಳೆಯರಿಗೆ ಉಚಿತ ಟೈಲರಿಂಗ್ ಮತ್ತು ಕಂಪ್ಯೂಟರ್ ತರಬೇತಿಯನ್ನ ಕೊಡಲಾಗುತ್ತಿದೆ. ಇದರ ಸದುಪಯೋಗವನ್ನ ಎಲ್ಲಾ ಮಹಿಳೆಯರು ಪಡೆದುಕೊಳ್ಳಬೇಕು ಎಂದು ಹೇಳಿದ್ದಾರೆ.
Kolar ಜಿಲ್ಲೆ Srinivasapur ಪಟ್ಟಣದಲ್ಲಿ ಚಿತ್ರಾ ಸೇವಾ ಸಂಸ್ಥೆ ಮತ್ತು ಮಹಿಳಾ ಸಮಾಜ ಸೇವೆ ಅಧ್ಯಕ್ಷರಾದ ಪಾರ್ವತಮ್ಮ ಶ್ರೀನಿವಾಸ್ ಅಧ್ಯಕ್ಷತೆಯಲ್ಲಿ ತಾಲೂಕಿನ ಮಹಿಳೆಯರಿಗೆ ಉಚಿತ ಟೈಲರಿಂಗ್ ಮತ್ತು ಕಂಪ್ಯೂಟರ್ ತರಬೇತಿ ಕೊಡಲಾಗುವುದು. ಮಹಿಳೆಯರು ಫೈನಾನ್ಸ್ ಕಂಪನಿಗಳಲ್ಲಿ ಸಾಲಗಳು ಪಡೆದು ತೀರಿಸಲು ಆಗದೆ ಪರದಾಡುತ್ತಿರುವುದು ನೋಡುತ್ತಿದ್ದೇವೆ. ಅನಾನುಕೂಲಕ್ಕೆ ತುತ್ತಾಗುತ್ತಿರುವುದು ಹೆಚ್ಚಾಗಿ ಕಂಡುಬರುತ್ತಿದೆ. ಆದ್ದರಿಂದ ಈ ಒಂದು ಸಂಸ್ಥೆಯಲ್ಲಿ ಟೈಲರಿಂಗ್ ಮತ್ತು ಕಂಪ್ಯೂಟರಿಂಗ್ ಉಚಿತ ತರಬೇತಿ ಕೊಡುತ್ತಿದ್ದು, ಮಹಿಳೆಯರು ಹೆಚ್ಚಿನ ಆಸಕ್ತಿ ತೋರಿಸಿ ತಮ್ಮ ಜೀವನವನ್ನ ಉತ್ತಮ ರೀತಿಯಲ್ಲಿ ಸಾಗಿಸಲು ಈ ಸಂಸ್ಥೆಯ ಅನುಕೂಲಗಳನ್ನ ಪಡೆದುಕೊಳ್ಳಬೇಕು ಎಂದು ತಿಳಿಸುವುದಾಗಿ ಅಧ್ಯಕ್ಷರಾದಂತಹ ಪಾರ್ವತಮ್ಮ ಅವರು ಹೇಳಿದ್ದಾರೆ.
ಸಹಾಯ ಸಂಘಗಳು ಅಂದ್ರೆ ಮೈಕ್ರೋ ಫೈನಾನ್ಸ್ ಹೋಗಿ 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 ಇದನ್ನು ಮರ್ತು ಬಿಟ್ಟಿದ್ವಿ. ಮೂವತ್ತು ವರ್ಷಕ್ಕೆ ಮುಂಚೆ ಇತ್ತು, ಈಗ ಅದನ್ನೇ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ರಿನ್ಯೂವಲ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಮೈಕ್ರೋ ಫೈನಾನ್ಸ್ಗಳು ಈ ವಾರದ್ದು ಎಲ್ಲ ಬಿಟ್ಟು ಸ್ವಸಹಾಯ ಸಂಘಗಳು ಮಾಡಿ. ಅದಕ್ಕೆ ಏನು ವ್ಯವಸ್ಥೆ ಬೇಕೋ ನಾವು ಇದೀವಿ, ಮಾಡ್ಕೊಡ್ತೀವಿ.
ಬ್ಯಾಂಕ್ ಕಡೆಯಿಂದ ಲೋನ್ ಬರುತ್ತೆ, ಮತ್ತೆ ಪಂಚಾಯತಿ ಕಡೆಯಿಂದ ಲೋನ್ ಬರುತ್ತೆ. ಪಂಚಾಯತಿದು ಬ್ಯಾಂಕ್ದು ಬಿಟ್ಟು ಬೇರೆ ಕಡೆ ಹೋಗ್ಬೇಡಿ ಅಂತ ನಮ್ಮ ಉದ್ದೇಶ. ಈ ಕೌಶಲ್ಯ ಅಭಿವೃದ್ಧಿ ಯೋಜನೆಯಿಂದ ಉಚಿತ ಟೈಲರಿಂಗ್ ತರಬೇತಿ, ಕಂಪ್ಯೂಟರ್ ಕ್ಲಾಸು, ಇದಕ್ಕೆ ಯಾರು ಜಾಯಿನ್ ಆಗ್ತಾರೋ ಮೂರ್ ತಿಂಗಳು ಕೋಚಿಂಗ್ ಇರುತ್ತೆ. ಮೂರ್ ತಿಂಗಳು ಕೋಚಿಂಗ್ ಮುಗಿದ ಮೇಲೆ ಅವ್ರಿಗೆ ಒಂದು ಮಿಷಿನ್ ಕೊಡ್ತಾರೆ. ಅಂದ್ರೆ ಸರ್ಕಾರದಿಂದ, ನಾವು ಕೊಡಲ್ಲ, ನಾವು ಅಂತ ಹೇಳ್ಬಾರ್ದು, ಸರ್ಕಾರದಿಂದ ಅದಕ್ಕೇನೇನು ವ್ಯವಸ್ಥೆಗಳು ಬೇಕು ನಾವು ಮಾಡ್ತೀವಿ, ಸರ್ಕಾರದಿಂದ ಮಿಷಿನ್ ಬರುತ್ತೆ.
ಮಹಿಳೆಯರಿಗೂ ಮತ್ತು ಎಲ್ಲ ಗಣ್ಯರಿಗೂ ವಂದನೆಗಳು. ಈ ದಿನ ತಾವೆಲ್ಲ ಆಗಮಿಸಿದ್ದೀರಾ. ಮಹಿಳೆಯರು ಅನೇಕ ರೀತಿಯ ಕುಂದುಕೊರತೆಗಳನ್ನು ನೋಡ್ತಾ ಇದ್ದೀವಿ ನಾವು. ಅನೇಕ ಸಲ ಬೇರೆ ಬೇರೆ ಫೈನಾನ್ಸ್ಗಳಲ್ಲಿ ಸಾಲ ತೆಗೆದುಕೊಂಡು ಕಟ್ಟಕ್ಕಾಗ್ದಿರ ಕೆಲವು ದಿನ ನಿಮಗೆ ಗೊತ್ತಾಗ್ತಾ ಇದೆ ನ್ಯೂಸ್ಗಳಲ್ಲಿ ಕೂಡ ಬಡ್ಡಿಗಳು ಜಾಸ್ತಿ ಆಗಿ ಕೆಲವು ಪ್ರಾಣ ಹಿಂಸೆನೇ ಮಾಡ್ಕೊಳ್ತಾ ಇದ್ದಾರೆ, ಆತ್ಮಹತ್ಯೆಗಳೇ ಮಾಡ್ಕೊಳ್ತಾ ಇದ್ದಾರೆ. ಆ ಥರ ಎಲ್ಲರೂ ಸಬಲೀಕರಣ ಆಗಬೇಕು ಅಂದ್ಬಿಟ್ಟು ಒಂದು ಸಂಸ್ಥೆಯನ್ನು ಪಾರ್ವತಿ ಮೇಡಮ್ ಅವರು ಈ ಒಂದು Srinivasapur ತಾಲೂಕು ಎಲ್ಲ ಪಂಚಾಯತಿಗಳಿಗೂ ಎಲ್ಲ ಹೆಣ್ಮಕ್ಳು ಸಬಲೀಕರಣ ಆಗಬೇಕು ಅಂದ್ಬಿಟ್ಟು ಒಂದು ಅವಕಾಶವನ್ನು ನಿಮ್ಗೆ ನಿಮಗೆಲ್ಲ ತಂದುಕೊಟ್ಟಿದ್ದಾರೆ. ಈ ಅವಕಾಶವನ್ನು ಪ್ರತಿಯೊಬ್ಬರು ಸದುಪಯೋಗ ಪಡಿಸ್ಕೋಬೇಕು. ಯಾಕೆಂದ್ರೆ ಮನೆಯಲ್ಲಿದ್ದು ಸುಮ್ಮನೆ ಕಾಲ ಕಳೀತೀವಿ, ಅದು ಬೇಡ. ತಾವೆಲ್ಲರೂ ಬಂದು ಇಲ್ಲಿ ಟೈಲರಿಂಗ್ ತರಬೇತಿಯನ್ನು ಪಡ್ಕೊಳ್ಳಿ, ಕಂಪ್ಯೂಟರ್ ತರಬೇತಿಯನ್ನು ಪಡ್ಕೊಳ್ಳಿ, ಎಲ್ಲರೂ ಆರ್ಥಿಕವಾಗಿ ಮುಂದುವರಿರಿ ಅಲ್ವಾ. ಯಾವಾಗ ನಾವು ಆರ್ಥಿಕವಾಗಿ ಮುಂದುವರಿತೀವೋ ಅವಾಗ ಜಾಸ್ತಿ ನಾವು ಸಾಲಕ್ಕೆ ಹೆಚ್ಚು ಬಡ್ಡಿ ಕಟ್ಟಿ ತೆಗೆದುಕೊಳ್ಳಿಕ್ಕೆ ಹೋಗೋದಿಲ್ಲ. ಮೇಡಮ್ ಅಂತ ಒಂದು ಅವಕಾಶವನ್ನು ತಮಗೆಲ್ಲನೂ ಕೊಡ್ತಾ ಇದ್ದಾರೆ. ಆದ್ರಿಂದ ಪ್ರತಿಯೊಬ್ಬರು ಸಂಘಗಳನ್ನು ನವೀಕರಿಸ್ಕೊಂಡು ಅವ್ರ ಮೂಲಕ ಎಲ್ಲ ವಿಷಯ ತಿಳ್ಕೊಂಡು ಎಲ್ಲ ಅಭಿವೃದ್ಧಿ ಆಗಬೇಕು. ಆವಾಗ ನಮ್ಮ ದೇಶನೂ ಅಭಿವೃದ್ಧಿ ಆಗುತ್ತೆ. ಯಾವಾಗ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಒಂದು ಕುಟುಂಬದಲ್ಲಿ ಒಂದು ಹೆಣ್ಣು ಎಲ್ಲ ಬುದ್ಧಿವಂತರಾಗಿದ್ದರೆ ಅವಾಗ ಅವ್ರು ಸಾಲ ಮಾಡೋಕ್ಕೂ ಸಾಧ್ಯ ಇಲ್ಲ, ನಾವೇ ಕಾರಣ. ಆ ಥರ ಅದಕ್ಕಾಗಿ ಎಲ್ಲರೂ ಸಹ ಮೇಡಮ್ಮು ತಂದಿರುವ ಒಂದು ಕೌಶಲ್ಯ ಅಭಿವೃದ್ಧಿಯನ್ನು ಮತ್ತು ನಿಮಗೆ ಬ್ಯಾಂಕ್ ಮೂಲಕ ಒಂದು ಸಂಸ್ಥೆಗಳಿಗೆ, ಸ್ವಯಂ ಸೇವಾ ಸಂಸ್ಥೆಗಳಿಗೂ ಸಹ ಮಾಡಿಕೊಂಡು ಅವ್ರಿಗೆಲ್ಲನೂ ಸಹ ಅವಕಾಶ ಕೊಡ್ತಾ ಇದ್ದಾರೆ. ಇದನ್ನೆಲ್ಲನೂ ಉಪಯೋಗಿಸ್ಕೊಳ್ಳಿ.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಂದಿ ಟಿವಿ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕಿದ ಮಾಹಿತಿ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರಬೇಕು ಅಂದ್ರೆ ಬೆಲ್ ಬಟನ್ ಕ್ಲಿಕ್ ಮಾಡಿ.